ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ಒಂದು ಪ್ರಶ್ನೆ ಬಿಡಿಸೋದಕ್ಕೆ ಕಾರಣ ಏನನ್ನು ಹೋಗಿದ್ರೆ, ವಿದ್ಯಾರ್ಥಿಗಳಿಗೆ ಹೊಸ ಪ್ರಶ್ನೆ ಆಗಿರೋದ್ರಿಂದ, ಅದು ಗಣಿತಾತ್ಮಕವಾಗಿರ್ತಕ್ಕಂಥ ಪ್ರಶ್ನೆ ಆಗಿರೋದ್ರಿಂದ ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಕಠಿಣ ಅನಿಸ್ಬೋದು. ಆ ಕಾರಣಕ್ಕಾಗಿ ಈ ತರಗತಿಯನ್ನು ತಗೊಳ್ತಕ್ಕಂಥದ್ದು. ಈ ಪ್ರಶ್ನೆ ಬಂದ್ಬಿಟ್ಟು 2025-26ನೇ ಸಾಲಿನ ಪ್ರಿಪರೇಟರಿ ಅಥವಾ ಪೂರ್ವ ಸಿದ್ಧತೆ ಪರೀಕ್ಷೆ ಅಲ್ಲಿ ಬಂದಿರತಕ್ಕಂಥ ಭಾಗ ಡಿ ಯಲ್ಲಿ ರೋಮನ್ ಅಂಕಿ 7ರ ಅಲ್ಲಿ 37ನೇ ಪ್ರಶ್ನೆ ಬಂದಿರತಕ್ಕಂಥದ್ದು. ಈ ಪ್ರಶ್ನೆ ಕೆಳಗಿನ ಕೋಷ್ಟಕವು ಶ್ರಮದ ಸರಾಸರಿ ಉತ್ಪನ್ನ APL ಪಟ್ಟಿಯನ್ನು ನೀಡುತ್ತದೆ. ಶ್ರಮದ ಒಟ್ಟು ಉತ್ಪನ್ನ TPL ಮತ್ತು ಸೀಮಂತ ಉತ್ಪನ್ನವನ್ನು MPL ಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಈ ಪ್ರಶ್ನೆಯಲ್ಲಿ ಈ ತರ ಕೋಷ್ಟಕವನ್ನು ಕೊಟ್ಟಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಇಲ್ಲಿ ಎಲ್ ಅಂತಂತಂದ್ರೆ ಶ್ರಮ, ಲೇಬರ್ ಅಂತ ಕರಿತೇವೆ. 1, 2, 3, 4, 5, 6. APL ಅಂತಂದ್ರೆ average product labour 2, 3, 4, 5, 4, 3. ಈ ರೀತಿ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಯಾವ ರೀತಿ ಬಿಡಿಸ್ಬೇಕು, ಈ ಪ್ರಶ್ನೆಗೆ ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು, ಉತ್ತರವನ್ನು ಕಂಡುಹಿಡಿಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಹೊಸಬರಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ ಅಂತ ವಿದ್ಯಾರ್ಥಿಗಳು ನಮ್ಮ ಚಾನೆಲ್ ಅನ್ನು ಬಂದ್ಬಿಟ್ಟು ಸಿದ್ದಣ್ಣ ಶೆಟ್ಟಿ ಸರ್ ಅಂತಕ್ಕಂಥ ಅರ್ಥಶಾಸ್ತ್ರದ ವಿಷಯದ ಮೇಲೆ ಈ ಒಂದು ತರಗತಿಯನ್ನು ತಗೊಳ್ತಕ್ಕಂಥದ್ದು. ಇದು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನೀವು ನಮಗೆ ಒಂದು ಸಪೋರ್ಟ್ ಮಾಡಿದ ರೀತಿಯಲ್ಲಿ ಆಗ್ತದೆ. ನಿಮ್ಗೆ ನಾನು ಇಂತಿಂತ ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸ್ಕೊಡೋದಕ್ಕೆ ನಿಮಗೂ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ವಿಡಿಯೋವನ್ನು ಈಗ ಪ್ರಾರಂಭ ಮಾಡ್ತಾ ಇದ್ದೇನೆ. ಫಸ್ಟು ಇದಕ್ಕೆ ಪರಿಹಾರ ಅಂತ ಕಂಡುಕೊಳ್ಬೇಕು ಅಥವಾ ಇದರದ ಸೂತ್ರವನ್ನು ತಿಳ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಈ ಸೂತ್ರಗಳಲ್ಲಿ ನೋಡಿ, ಒಂದನೇದು APL equal to APL ಕಂಡುಹಿಡಿಬೇಕಂತಂದ್ರೆ TPL bar L ಅಂದ್ರೆ ಬಾರ್ ಭಾಗಿಸು ಅಂತ. ಈ APL ಅಂತಂದ್ರೆ ಇದ್ರ ಏನ್ ಹೇಳ್ತಾ ಇದೆ ಇಂಗ್ಲಿಷ್ ನಲ್ಲಿ ಮೀನಿಂಗ್ ಅಂತಂದ್ರೆ ಈ ಎವರೇಜ್ ಪ್ರಾಡಕ್ಟ್. ಎವರೇಜ್ ಪ್ರಾಡಕ್ಟ್ ಅಂದ್ರೆ ಕನ್ನಡದಲ್ಲಿ ಸರಾಸರಿ ಉತ್ಪನ್ನ. ಅದೇ ರೀತಿಯಲ್ಲಿ TPL ಕಂಡುಹಿಡಿಬೇಕಂತಂದ್ರೆ, ಟೋಟಲ್ ಪ್ರೊಡಕ್ಷನ್ ಕಂಡುಹಿಡಿಬೇಕಂತಂದ್ರೆ ಇದರ ಸೂತ್ರ APL into ಚಿಹ್ನೆ L labour. ಈ APL ಕೊಟ್ಟಿರ್ತಕ್ಕಂಥ ಡಾಟಾ ಮತ್ತು ಇಂಟು ಲೇಬರ್ ಚಿಹ್ನವನ್ನು ನಾವು ಗುಣಿಸಿದಾಗ TPL ಸಿಗ್ತದೆ. ಹಾಗಾದ್ರೆ TPL ಅಂದ್ರೆ ಏನಂತಂದ್ರೆ ಟೋಟಲ್ ಪ್ರಾಡಕ್ಟ್, ಒಟ್ಟು ಉತ್ಪನ್ನ. ನೆಕ್ಸ್ಟ್ MPL ಕಂಡುಹಿಡಿಬೇಕಂತಂದ್ರೆ ಈ ಮಾರ್ಜಿನಲ್ ಪ್ರಾಡಕ್ಟ್ ಅಂತ ಇದರ ಅರ್ಥ. ಇದಕ್ಕೆ ಈಕ್ವಲ್ ಟು TP bracket ದಲ್ಲಿ N ಅಂದ್ರೆ ನಂಬರ್ಸ್ ಮೈನಸ್ TP bracket ದಲ್ಲಿ N minus 1 ಅಂತಂದ್ರೆ ಇದರ ಅರ್ಥ ಏನ್ ಕೊಡ್ತದೆ ಅಂತಂದ್ರೆ ಮಾರ್ಜಿನಲ್ ಪ್ರಾಡಕ್ಟ್, ಸೀಮಾಂತ ಉತ್ಪನ್ನ ಅಂತ ಅರ್ಥ. ಇದು ನಾವು ಸೂತ್ರವನ್ನು ಬಿಡಿಸ್ತೇವೆ ವಿದ್ಯಾರ್ಥಿಗಳ. ಈಗ ಈ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಕಂಡುಕೊಳ್ಬೇಕನ್ನು ಹೋಗಿದ್ರೆ, ಇಲ್ಲಿ ಲೇಬರ್ ಕೊಟ್ಟಿದ್ದಾನೆ, ಲೇಬರ್ ಆಮೇಲೆ APL ಕೊಟ್ಟಿದ್ದಾನೆ ಕ್ವಶನ್ದಲ್ಲಿ. ಈಗ ನಾವು ಕಂಡುಹಿಡಿಬೇಕಾಗಿದ್ದು APL ಕೊಟ್ಟು TPL, TPL. ಈಗ ಸೀಮಂತ ಉತ್ಪನ್ನ ಇದು MPL, MPL, ಹೌದಾ? ಈಗ ನೋಡಿ, ಎಲ್ ಅಂತಂದ್ರೆ 1, 2, 3, 4, 5, 6, ಹೌದಾ? ಈ ರೀತಿ ನಾವು ಕೋಷ್ಟಕವನ್ನು ಹೈಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, APL ಕೊಟ್ಟಿದ್ದಾನೆ 2, 3, 4, 5, 4, 3. ಈಗ ನಾವು TPL ಕಂಡುಹಿಡಿಬೇಕು. TPL ಹೆಂಗ್ ಕಂಡುಹಿಡಿಬೇಕಂತಂದ್ರೆ ಇಲ್ಲಿ ಸೂತ್ರ ಅದ ನೋಡಿ, TPL equal to APL into L. ಅಂದ್ರೆ APL 2 ಮತ್ತು L ಅಂತಂದ್ರೆ 1. ಇದಕ್ಕೆ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ಇಂಟು ಅಂತಂದ್ರೆ ಗುಣಕಾರ ಮಾಡ್ಬೇಕಾಗಿರ್ತಕ್ಕಂಥದ್ದು. 2 ಒಂದ್ಲೆ 2, 3 ಎರಡ್ಲೆ 6, 4 ಮೂರ್ಲೆ 12, 5 ನಾಲ್ಕಲೆ 20, 4 ಐದ್ಲೆ 20, 3 ಆರ್ಲೆ 18. ಹೌದಾ? TPL ಕಂಡು ಹಿಡ್ದೇವ. ಈಗ MPL, MPL ಅಂತಂದ್ರೆ ಇಲ್ಲಿ ನೋಡಿ, ಈ ಸೂತ್ರ ಪ್ರಕಾರ equal to TPN minus TPN minus 1 ಅಂತಂದ್ರೆ ಈ TPL ನಲ್ಲಿ TPN ಅಂದ್ರೆ N minus 1 ಅಂತಂದ್ರೆ ಇದು ಯಾವ ರೀತಿ ಕಂಡು ಹಿಡಿಬೇಕನ್ನೋದು ಇಲ್ಲಿ ಹೇಳ್ತೀನಿ ನೋಡ್ರಿ. ಈ ಎರಡಿದೆ, ಎರಡರ ಮೇಲ್ಗಡೆ ಯಾವುದಿಲ್ಲ, ಆ ಕಾರಣಕ್ಕಾಗಿ ಎರಡಕ್ಕೆ ಎರಡು. ಅದ್ರ ಕೆಳಗಿನ ಸಂಖ್ಯೆ ಎಷ್ಟದ ರೀ? 6 ಅದ. 6 ರಲ್ಲಿ 2 ತೆಗೆದ್ರೆ, ಅಂದ್ರೆ 2 ಕಳೆದ್ರೆ ಎಷ್ಟು ಬರುತ್ತೆ? 4 ಬರುತ್ತೆ. 12ರಲ್ಲಿ 6 ಮೈನಸ್ ಮಾಡಿದ್ರೆ 6 ಬರುತ್ತೆ. 20ರಲ್ಲಿ 12 ಮೈನಸ್ ಮಾಡಿದ್ರೆ 8, 20ರಾಗ 20 ಮೈನಸ್ ಮಾಡಿದ್ರೆ 0. 18 ಚಿಕ್ಕ ಸಂಖ್ಯೆ, 20 ದೊಡ್ಡ ಸಂಖ್ಯೆ. ಆ ಕಾರಣಕ್ಕಾಗಿ ಇಲ್ಲಿ ಏನಾಗ್ತದೆ ಅಂತಂದ್ರೆ -2 ಆಗ್ತದೆ. ನೋಡಿ, ಈ ರೀತಿ ನಾವು TPL ಮತ್ತು MPL ಎರಡು ಈ ಕಾಲಮ್ ಅನ್ನು ಕಂಡು ಹಿಡಿದೆವು. ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು, ಇದು ಒಂದು type skill based, technical based question ಇರೋದ್ರಿಂದ ಒಂದೊಂದ್ಸಲ TP ಕೊಟ್ಟಿರ್ತಾನ ಅಥವಾ MP ಕೊಟ್ಟಿರ್ತಾನ. ಏನ್ ಮಾಡ್ತಾನೆ ಅಂದ್ರೆ TP ಕೊಟ್ಟು ಏನ್ ಮಾಡ್ತಾನೆ, ಲೇಬರ್ ಕೊಟ್ಟು ಮತ್ತು TP ಕೊಡ್ತಾನೆ. ಅವಾಗ ಏನ್ ಹೇಳ್ತಾನೆ, AP ಮತ್ತು L ಮತ್ತು MPL ಕಂಡಿಡಿ ಅಂತ ಹೇಳ್ತಾನೆ. ಅದಕ್ಕಾದ್ರೂ ರೆಡಿ ಇರಬೇಕು. ಇದು ಯಾವ ರೀತಿ TP ಕೊಟ್ಟನಂತ ಇಟ್ಕೊಳ್ರಿ, 1 2 ಅಥವಾ ಈ ತರ 2 6 3 12 4 20 5 20 6 80, ಇದು TP ಕೊಟ್ಟ. ಈಗ AP ಹೆಂಗ್ ಕಂಡುಹಿಡಿಬೇಕು ಅಂದ್ರೆ ಸೂತ್ರಕ್ಕೆ ಬರ್ರಿ. APL ಇದು ಕಂಡುಹಿಡಿಯೋದಲ್ಲ APL. TPL ಎಷ್ಟಿದೆ, TP ಕೊಟ್ಟ ಅಂತ ಇಟ್ಕೊಳ್ಳಿ. ಈಗ TP 2, 2 ಭಾಗಿಲು 1, ಆ ಕಾರಣಕ್ಕೆ 2ಕ್ಕೆ 2 6, 6 ಭಾಗಿಸು 6ರಲ್ಲಿ ನಾವೇನ್ ಮಾಡ್ಬೇಕು, ಈ ಒಂದು 3 ಭಾಗಿಸ್ತಾರೆ, 6ರಲ್ಲಿ 2 ಭಾಗ ಮಾಡಿದ್ರೆ 3. ಇಲ್ಲಿ ನೋಡಿ, 6ರಲ್ಲಿ 2ರಲ್ಲಿ 1, 1ಕ್ಕೆ 2, 6ರಲ್ಲಿ ಏನ್ ಮಾಡ್ಬೇಕಂತಂದ್ರೆ 2 ಭಾಗ ಮಾಡಿದ್ರೆ 3, 12ರಲ್ಲಿ 3 ಭಾಗ ಮಾಡಿದ್ರೆ ಎಷ್ಟು ಸಿಗ್ತದ, 4 ಬರ್ತದ. 20ರಲ್ಲಿ 5 ಭಾಗ ಮಾಡಿದ್ರೆ, ಇದು 4 ಭಾಗ ಮಾಡಿದ್ರೆ 5 ಬರ್ತದ. 20ರಲ್ಲಿ 4 ಭಾಗ ಮಾಡಿದ್ರೆ, ಇದು 5 ಭಾಗ ಮಾಡಿದ್ರೆ 4 ಬರ್ತದ. ಮತ್ತೆ 18ರಲ್ಲಿ 6 ಭಾಗ ಮಾಡಿದ್ರೆ 3 ಬರ್ತದ. ಈ ತರ ಕೊಟ್ಟಿದಾದ್ರೆ ಈ ತರ ಮಾಡ್ಬೋದು. ಇವು ಎರಡು ಇದಕ್ಕೆ ಕಂಡು ಹಿಡಿದೇವ, TP ಮೇಲೆ AP ಕಂಡು ಹಿಡಿದೇವ. MP ಅಂತ ಸೀದಾ ಸೀದಾ TP ಈಗ ಏನ್ ಹೇಳಿನಲ್ಲ ಅದೇ ತರ MP ಕಂಡುಹಿಡಿಬಹುದು. ಯಾವ ರೀತಿ ಪ್ರಶ್ನೆ ಕೊಟ್ಟರು ಕೂಡ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಈ ಒಂದು ಸೂತ್ರದ ಮೇಲೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದು ನಿಮ್ಗೆ ಈ ತರ ಹೇಳಿರ್ತಕ್ಕಂಥದ್ದು. ಇದು ಈ ಪ್ರಶ್ನೆಯಲ್ಲಿಲ್ಲ, ಇನ್ನೊಂದು ಪ್ರಶ್ನೆ ಬಂದಿದಾದ್ರೆ ಅಂತ ಹೇಳತ್ತೀನಿ, ಹೌದಾ? ನೋಡಿ, ಇದಕ್ಕೂ ಸ್ವಲ್ಪ ವಿವರಣೆ ಕೊಡೋಣ ಯಾವ ರೀತಿ ಅನ್ನೋ ಹೋಗಿದ್ರೆ. ವಿವರಣೆ ಇಲ್ಲಿ ನೋಡಿ, ಒಂದನೇದು ಎಲ್. ಎಲ್ ಅಂತಂದ್ರೆ ನೀವು ತಿಳ್ಕೊಳ್ಬೇಕು ಶ್ರಮ. ಶ್ರಮ ಅಥವಾ ಇದು ಇಂಗ್ಲಿಷ್ನಲ್ಲಿ ಲೇಬರ್ ಅಂತ ಕರಿತೇವೆ. ನೋಡಿ, ಶ್ರಮ ಒಂದರಿಂದ 4ರವರೆಗೆ TP ಹೆಚ್ಚಾಕೋತ ಬಂದಿದೆ, ಹೆಚ್ಚು. ಹಾಗೆ MP ಕೂಡ ಹೆಚ್ಚಾಕೋತ ಬಂದಿರತಕ್ಕಂಥದ್ದು. ಎರಡನೇದು ಶ್ರಮ 4ರಿಂದ 5ರವರೆಗೆ TP ಏನಿದೆ? ಸ್ಥಿರವಿದೆ, ಸ್ಥಿರವಾಗಿದೆ. ಅಂತಂದ್ರೆ ಮೇಲೂ 20 ಇದೆ, ಇಲ್ಲಿ ಕೆಳಗೂ ಕೂಡ 20 ಇರ್ತದೆ. ಆದ್ರೆ MPL ಏನಾಗಿದೆ ಅಂತಂದ್ರೆ 0 ಆಗಿದೆ ಅಥವಾ ಶೂನ್ಯಯಾಗಿದೆ. ಹಾಗೆ ಮೂರನೇದು ಆರನೇ ಶ್ರಮದಿಂದ TP ಏನಾಗಿದೆ? ಮೈನಸ್ 18 ಆಗಿದೆ. ಹಾಗೂ MP.
ಅಂದ್ರೆ TP ಏನಾಗಿದೆ? 18 ಅಂದ್ರೆ ಇದು ಕಡಿಮೆ ಆಗಿದೆ. MP -2 ಅಂತಂದ್ರೆ ಇದು ಋಣಾತ್ಮಕವಾಗಿದೆ. ಈ ರೀತಿ ನೀವು ಬರ್ದಿದ್ದೇ ಆದ್ರೆ ವಿದ್ಯಾರ್ಥಿಗಳೇ, ಇದು 6 ಅಂಕದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ತಾವು ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದು 6 ಅಂಕದ ಪ್ರಶ್ನೆ, ಹೌದಾ? ಇಷ್ಟು ಬರ್ದಿದೆ ಆದ್ರೆ ನಿಮ್ಗೆ 6 ಅಂಕ. ಹಾಗೆ ಇತರೆ ಈ ಪ್ರಶ್ನೆಗಳನ್ನು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತತೆ ಆಗ್ತಕ್ಕಂಥ ಪ್ರಶ್ನೆಯಾಗಿದೆ. ಓಕೆ, ಇಲ್ಲಿವರೆಗೆ ಈ ವಿಡಿಯೋನು ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ನನಗೆ ಕಮೆಂಟ್ಸ್ ಬಾಕ್ಸ್ ಮುಖಾಂತರ ಕಮೆಂಟ್ಸ್ ಮಾಡಿ, ಮತ್ತೆ ಅದಕ್ಕೆ ಸರಿಯಾದಂಥ ಕ್ರಮದಲ್ಲಿ ಕ್ಲಾಸನ್ನು ಮಾಡೋಣ ಅಂತಕ್ಕಂಥ ಹೇಳ್ತಾ ಇವತ್ತಿನ ಕ್ಲಾಸು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.